ಹಾಯ್ ಎಲ್ಲರಿಗೂ ನಮಸ್ತೆ, welcome back to my YouTube channel. ನಾನು ಅಶ್ವಿನಿ. ನಾನಿವತ್ತು ನಿಮಗೆ ಕೈನ ಯೂಸ್ ಮಾಡದೆ ಯಾವ ರೀತಿ ಚಪಾತಿ ಹಿಟ್ಟನ್ನ ಕಲಿಸ್ಬೇಕು ಮತ್ತು ಒಂದೇ ಸಲ 5-6 ಚಪಾತಿನ ಹೇಗೆ ಲಟ್ಟಿಸ್ಕೋಬೇಕು ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಯಾರೂ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಾಗೆ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ. ನಾನಿಲ್ಲಿ ಫಸ್ಟು ಒಂದು ಲೋಟ ತಗೊಂಡಿದ್ದೀನಿ. ಅದಕ್ಕೆ ವಾಟರ್ನ ಹಾಕಿ ರುಚಿಗೆ ತಕ್ಕಷ್ಟು, ಅಂದರೆ ಚಪಾತಿ ಹಿಟ್ಟಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮನೇಲಿ ತುಂಬ ಜನ ಇದ್ದಾರೆ ಅಂದಾಗ ಒಂದೊಂದೇ ಚಪಾತಿನ ಮಾಡಬೇಕು, ಏನು ಮಾಡೋದು ಅಂತ ಇದ್ದಾಗ ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ ಚಪಾತಿ. ಎಷ್ಟು ಸ್ಮೂತಾಗಿ ಬರುತ್ತೆ ಗೊತ್ತಾ, ಹಿಟ್ಟು ಕೂಡ ಅಷ್ಟೇ, ಕೈನ ಯೂಸೇ ಮಾಡೋ ಹಂಗಿಲ್ಲ, ಆ ರೀತಿ ಮಾಡ್ಬೋದು. ಸೊ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಇವಾಗ ವಾಟರಲ್ಲಿ ಸಾಲ್ಟನ್ನ ನಾನು ನೀಟಾಗಿ ಮಿಕ್ಸ್ ಮಾಡಿದೆ. ನೆಕ್ಸ್ಟು ಒಂದು ಡಬ್ಬ ತಗೊಂಡು ಅದಕ್ಕೆ ಗೋಧುವೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಜನ ಇದ್ದರೆ ಜಾಸ್ತಿ ಮಾಡಬೇಕು ಅಂದರೆ ಜಾಸ್ತಿ ದೊಡ್ಡದು ತಗೊಳ್ಳಿ ಡಬ್ಬನ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಇನ್ನೂ ಜಾಸ್ತಿ ಹಿಟ್ಟನ್ನ ಕಲಸೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನಾನು ತಗೊಂಡಿರೋ ಡಬ್ಬನೇ ತಗೋಬೇಕಂತ ಏನಿಲ್ಲ, ನೀವು ಯಾವುದಾದ್ರೂ ಡಬ್ಬನೂ ಸರಿ ತಗೋಬೋದು. ಪ್ಲಾಸ್ಟಿಕ್ ಡಬ್ಬ ಯಾವುದಾದ್ರೂ ಆಗುತ್ತೆ, ಆದರೆ ಸ್ವಲ್ಪ ಈ ರೀತಿ ಲಾಂಗ್ ಇರಲಿ, ಆಗ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನಾನಿವಾಗ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು, ಅದೇ ನಾನು ಸಾಲ್ಟನ್ನ ಹಾಕಿ ನೀರನ್ನ ಮಿಕ್ಸ್ ಮಾಡ್ಕೊಂಡಿದ್ನಲ್ಲ, ಆ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಿಟ್ಟನ್ನ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ, ಕೈಗೆ ಸ್ವಲ್ಪನೂ ಆಗೋದಿಲ್ಲ. ನೋಡಿ, ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ. ಒಂದೇ ಸಲ ನೀರನ್ನ ಹಾಕಬೇಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ರೀತಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಳ್ಳಿ. ಮನೇಲಿ ಮಕ್ಳಿಗೇನಾದರೂ lunch ಬಾಕ್ಸಿಗೆ ಮಾಡಬೇಕು, 2-3 ಜನ ಮಕ್ಕಳಿದ್ದಾರೆ, ಬೆಳಗ್ಗೆ ಹೊತ್ತು ಬೇಗ ವ್ಯಾನ್ ಬಂದ್ಬಿಡುತ್ತೆ ಅಂದಾಗ ಈ ರೀತಿ ನೀವು ಮಾಡ್ಕೋಬೋದು. ಏನಾದರೂ ನೈಟು ಹಿಟ್ಟನ್ನ ಕಲ್ಸೋಕ್ಕಾಗಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ನೀವೇ ಕಮೆಂಟ್ಸ್ ಮಾಡ್ತೀರಾ, ಹೌದು ತುಂಬ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಹೇಳ್ಕೊಟ್ರಿ ಅಂತ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದಮೇಲೆ ನೆಕ್ಸ್ಟು ಇವಾಗ ಡಬ್ಬನ ಕ್ಲೋಸ್ ಮಾಡಿ ನೀಟಾಗಿ ಮೇಲೆ ಕೆಳಗಡೆ ಸ್ವಲ್ಪ ಶೇಕ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ಚೆನ್ನಾಗಿ ಸ್ಮೂತ್ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಿಟ್ಟೇನಾದರೂ ತೆಳ್ಳೆ ಆದಾಗ ನೀವು ಮತ್ತೆ ಸ್ವಲ್ಪ ಹಿಟ್ಟನ್ನ ಸಿಟ್ಟು ಅದನ್ನು ಹಾಕ್ಕೊಂಡು ಮತ್ತೆ ಈ ರೀತಿ ಮೇಲೆ ಕೆಳಗಡೆ ಶೇಕ್ ಮಾಡೋದ್ರಿಂದ ಹಿಟ್ಟು ಗಟ್ಟಿಯಾಗುತ್ತೆ. ನೀವು ಎಷ್ಟು ಚೆನ್ನಾಗಿ ಈ ರೀತಿ ಶೇಕ್ ಮಾಡ್ತೀರಿ ಹಿಟ್ಟು ಚೆನ್ನಾಗಿ ಸ್ಮೂತ್ ಬರುತ್ತೆ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಸ್ವಲ್ಪ ಆಯಿಲ್ನ ಹಾಕ್ತಾಯಿದ್ದೀನಿ. ಏನಕ್ಕಂದರೆ ಹಿಟ್ಟು ಸ್ಮೂತ್ ಬರಲಿ ಇನ್ನೂ ಚೆನ್ನಾಗಿ ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಕೈನೇ ಯೂಸ್ ಮಾಡಿಲ್ಲ, ಬರೀ ಸ್ಪೂನ್ ಮತ್ತು ಡಬ್ಬದಲ್ಲಿ ಮಾಡಿರೋದು. ನೀವು ಒಂದು ಸಲ ಟ್ರೈ ಮಾಡಿ. ನಾನಿಲ್ಲಿ ಇವಾಗ 2 ಸ್ಪೂನ್ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆನ ಹಾಕ್ಕೊಂಡು ಮತ್ತೆ ಡಬ್ಬನ ಕ್ಲೋಸ್ ಮಾಡಿ ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ರೀತಿ ಶೇಕ್ ಮಾಡ್ತಾಯಿದ್ದೀನಿ.
ಈ ರೀತಿ ಮಾಡೋದ್ರಿಂದ ನಾನು ಮೊದಲೇ ಹೇಳ್ದಂಗೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಮತ್ತು ತುಂಬ ಚೆನ್ನಾಗಿ ಸ್ಮೂತ್ ಬರುತ್ತೆ. ಈ ರೀತಿ ಆಯಿಲ್ನ ಹಾಕಿ ಮತ್ತೆ ಶೇಕ್ ಮಾಡೋದ್ರಿಂದ ಹಿಟ್ಟು ಇನ್ನೂ ಸ್ಮೂತ್ ಬರುತ್ತೆ. ಆವಾಗ ಚಪಾತಿ ಲಟ್ಟಿಸ್ಬೇಕಾದ್ರೆ ತುಂಬ ಸುಲಭ ಆಗುತ್ತೆ, ತುಂಬ ಆರಾಮಾಗಿ ಲಟ್ಟಿಸ್ಬಿಡ್ಬೋದು. ಹಾಗೆ ಹಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಕೈಲಿ ಕಲಸಿರೋದಕ್ಕಿಂತನೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ನೆಕ್ಸ್ಟ್ ಇವಾಗ ಹಿಟ್ಟು ರೆಡಿ ಆಯಿತು. ಇದನ್ನು ಒಂದು 10 ನಿಮಿಷ ಬಿಡಬೇಕು. ಆ 10 ನಿಮಿಷ ಆದಮೇಲೆ ನೆಕ್ಸ್ಟು ನಾನು ಡಬ್ಬದಲ್ಲೇ ಹಾಕಿ 10 ನಿಮಿಷ ಬಿಡ್ತಾಯಿದ್ದೀನಿ. ಇದಾದಮೇಲೆ ನೆಕ್ಸ್ಟ್ ಇವಾಗ ಒಂದೇ ಸಲ ಹೇಗೆ 3-4 ಚಪಾತಿನ ಲಟ್ಟಿಸ್ಕೊಳ್ಳೋದು ಅಂತ ಹೇಳ್ಕೊಡ್ತೀನಿ. ಇವಾಗ ನಾನು ಫಸ್ಟು 3 ಚಪಾತಿನ ಲಟ್ಟಿಸೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ನಿಮ್ಗೆ ಏನಾದರೂ ವೀಡಿಯೋ ಇಷ್ಟ ಆದರೆ ನೆಕ್ಸ್ಟು 7, 8 ಈ ರೀತಿ ಚಪಾತಿನ ಲಟ್ಟಿಸ್ಕೋಬೋದು. ಫಸ್ಟ್ ಇವತ್ತಿಗೆ ಸದ್ಯಕ್ಕೆ ಸಾಕು ಅಂತೇಳಿ ನಾನು 3 ಚಪಾತಿನ ಲಟ್ಟಿಸ್ಕೊಳ್ಳೋದು ಹೇಗೆ ಅಂತ ನಿಮಗೆ ಹೇಳ್ಕೊಡ್ತೀನಿ. ಫಸ್ಟು ಈ ರೀತಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಹಿಟ್ಟು ಅಂದರೆ ಗೋಧುವೆದು ಹಸಿಟ್ಟು ಇರುತ್ತಲ್ಲ ಅದರೊಳಗಡೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ಇವಾಗ ನಾನು ಒಂದು ಕವರ್ನ ಹಾಸಿದ್ದೀನಿ. ಅದಕ್ಕೆ ಫಸ್ಟು ಒಂದು ಉಂಡೆನ ಹಾಕಿ ಮತ್ತೆ ಅದ್ರ ಮೇಲ್ಗಡೆ ಕವರ್ನ ಹಾಕಿ ಮತ್ತೆ ಇನ್ನೊಂದು ಉಂಡೆನ ಹಾಕ್ತಾಯಿದ್ದೀನಿ. ನೀವು ಕವರ್ಗೆ ಎಣ್ಣೆ ಹಾಕ್ಕೊಂಡು ಚಪಾತಿನ ಲಟ್ಟಿಸ್ತೀನಿ ಅಂದರೆ ಲಟ್ಟಿಸ್ಬೋದು, ಇಲ್ಲ ಅಂದರೆ ಈ ರೀತಿ ಹಿಟ್ಟನ್ನ ಹಾಕ್ಕೊಂಡು ಲಟ್ಟಿಸ್ತೀನಿ ಅಂದರೆ ಹಸಿ ಹಿಟ್ಟಿರುತ್ತಲ್ಲ ಗೋಧುವೆದು ಅದನ್ನು ಹಾಕ್ಕೊಂಡು ಲಟ್ಟಿಸ್ತೀನಿ ಅಂದರೆ ಲಟ್ಟಿಸ್ಬೋದು. ಕವರ್ ಫುಲ್ ಹಿಟ್ಟನ್ನು ಉದುರಿಸ್ಕೊಂಡು ಚಪಾತಿನ ಲಟ್ಟಿಸಿ. ಏನಕ್ಕಂದ್ರೆ ಅವಾಗ ಕವರ್ಗೆ ಚಪಾತಿ ಅಂಟೋದಿಲ್ಲ. ಆವಾಗಲೇ ಹೇಳ್ದಂಗೆ ನೀವು ಎಣ್ಣೆಲಿ ಚಪಾತಿನ ಲಟ್ಟಿಸ್ಕೋತೀನಿ ಅಂದರೆ ಲಟ್ಟಿಸ್ಬೋದು, ಯಾವುದ್ರಲ್ಲಾದರೂ ಆಗುತ್ತೆ. ನಿಮ್ಗೇನಾರ ಅದು ಎಣ್ಣೆಲಿ ಯಾವ ರೀತಿ ಮಾಡಬೇಕು ಲಟ್ಟಿಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಬೇಕಂದರೆ ನೀವು ಕಮೆಂಟ್ಸ್ ಮಾಡಿ, ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಜಾಸ್ತಿ ಚಪಾತಿನ ಯಾವ ರೀತಿ ಲಟ್ಟಿಸ್ಬೇಕು ಅಂತ. ನೆಕ್ಸ್ಟ್ ಇವಾಗ ಲಟ್ಟಣಿಗೆ ಒಂದೊಂದು ಸೈಡ್ ಒಂದೊಂದು ಥರ ಅಂತಾರೆ. ನಮ್ಮ ಸೈಡ್ ಯಾವಾಗಲೂ ಇದಕ್ಕೆ ಲತೋಡು ಅಂತಲೇ ಅನ್ನೋದು. ಈ ಲತೋಡು ಇದೆಯಲ್ಲ, ಮಧ್ಯೆ ಸೆಂಟ್ರು ಬಿಟ್ಟು ಆ ಕಡೆ ಈ ಕಡೆ ತುದಿ ಇದೆಯಲ್ಲ ಅದನ್ನು ಇಟ್ಕೊಂಡು ಚಪಾತಿನ ಲಟ್ಟಿಸ್ಬೇಕು. ಮಧ್ಯೆ ಇಟ್ಕೊಂಡು ನೀವು ಚಪಾತಿನ ಲಟ್ಟಿಸೋಕ್ಕೋದ್ರೆ ಅದು ಚೆನ್ನಾಗಿ ಬರಲ್ಲ. ಈ ರೀತಿ ಮಾಡೋದ್ರಿಂದ ಚಪಾತಿ ಚೆನ್ನಾಗಿ ಬರುತ್ತೆ ಮತ್ತು ಒಂದೇ ಶೇಪಲ್ಲಿ 4-5 ಚಪಾತಿನೂ ಬರುತ್ತೆ ರೌಂಡ್ ಶೇಪಲ್ಲಿ. ಈ ರೀತಿ ನೀವು ಲಟ್ಟಿಸ್ಬೇಕು. ಲಟ್ಟಿಸ್ಬೇಕಾದ್ರೆ ನೀವು ಚಪಾತಿನ ಯಾವ ರೀತಿ ತಿರುಗಿಸ್ತೀರೋ ಅದೇ ರೀತಿ ಕವರ್ನ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚಪಾತಿನ ಲಟ್ಟಿಸ್ಕೊಳ್ಳಿ. ಈ ರೀತಿ ನೀವು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಚಪಾತಿನ ಲಟ್ಟಿಸೋದ್ರಿಂದ 4-5 ಚಪಾತಿ ಮಾಡ್ತಾ ಇರೋದಲ್ವ ಒಂದೇ ಸಲ, ಆವಾಗ 4-5 ಚಪಾತಿನೂ ಕೂಡ ಒಂದೇ ಸೈಜಲ್ಲಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಕವರ್ನ ತಿರುಗಿಸ್ಕೊಂಡು ಚಪಾತಿನ ಲಟ್ಟಿಸ್ತಾ ಇದ್ದೀನಿ ಅಂತ. ಬೇಗ ಮಾಡ್ಕೊಬಿಡ್ಬೋದು, ತುಂಬ ಸುಲಭ. ಮತ್ತು ಏನಾದರೂ ಮನೇಲಿ ತುಂಬ ಜನ ಇದ್ದಾರೆ, ಹಾಗೆ ಮನೇಲಿ 6 ಜನ 7 ಜನ ಇದ್ದಾಗ ಅವ್ರಿಗೂ ಒಬ್ಬೊಬ್ರಿಗೂ 4-4 ಚಪಾತಿ 5-5 ಚಪಾತಿನ ಒಂದೊಂದೇ ಚಪಾತಿನ ಲಟ್ಟಿಸೋ ಬದಲು ಈ ರೀತಿ ಒಂದೇ ಸಲ 5-6 ಚಪಾತಿನ ಲಟ್ಟಿಸ್ಬಿಡ್ಬೋದು. ಟೈಮ್ ಕೂಡ ಸೇವ್ ಆಗುತ್ತೆ. ಹೊರಗಡೆ ಕೆಲ್ಸಕ್ಕೆ ಹೋಗೋರು, ಗಾರ್ಮೆಂಟ್ಸ್ಗೆ ಹೋಗೋರಿಗೆಲ್ಲ ಇದು ವಿಡಿಯೋ ತುಂಬ ಯೂಸ್ ಆಗುತ್ತೆ. ಏನಕ್ಕಂದರೆ ಬೆಳಗ್ಗೆ ಬೇಗ ಎದ್ದು ಮನೇಲಿ ಎಲ್ರಿಗೂ ಚಪಾತಿ ಮಾಡಿ ಹೋಗಬೇಕು. ಸೊ ಒಂದೊಂದೇ ಚಪಾತಿನ ಮಾಡೋ ಬದಲು ಈ ರೀತಿ ಮಾಡಿ ನಿಮಗೆ ತುಂಬ ಟೈಮ್ ಸೇವ್ ಆಗುತ್ತೆ.
ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ನೀವು ಒಂದು ಸಲ ಟ್ರೈ ಮಾಡಿ. ಟ್ರೈ ಮಾಡಿದಾಗ ನೀವೇ ಅನ್ಕೋತೀರ, ಹೌದಲ್ವ ನಮ್ಗೆ ಇಷ್ಟು ದಿನ ಈ ಐಡಿಯಾ ಗೊತ್ತೇ ಇರಲಿಲ್ವಲ್ಲ ಅಂತ. ನೋಡಿ, ಇವಾಗ ನಾನು ಚಪಾತಿ ಎಲ್ಲ ಲಟ್ಟಿಸಾಯಿತು. ಒಂದೊಂದೇ ಕವರ್ನ ತೆಗೆದು ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ನೋಡಿ, ಚಪಾತಿ ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ರೌಂಡ್ ಶೇಪಲ್ಲೇ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಆ ರೀತಿ ಎಲ್ಲ ಏನಾಗಿಲ್ಲ, ಒಂದೇ ಸೈಜಲ್ಲಿ ಬಂದಿದೆ ನೋಡಿ. ನಾನು ಆವಾಗಲೇ ಹೇಳ್ದಂಗೆ ನಿಮಗೆ ಇನ್ನೂ ದೊಡ್ಡದಾಗಬೇಕು ಚಪಾತಿ ಅಂದರೆ ಕವರ್ನ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಳ್ಳಿ. ಇಲ್ಲ ಸಾಕು ಅಂದರೆ ಈ ರೀತಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೋದು. ಹಿಟ್ಟನ್ನ ನೀವು ಅಂದರೆ ಚಪಾತಿನ ಲಟ್ಟಿಸ್ಬೇಕಾದ್ರೆ ಸ್ವಲ್ಪ ಹಿಟ್ಟನ್ನ ಜಾಸ್ತಿನೇ ಹಾಕ್ಕೊಳ್ಳಿ, ಆಗ ಅಂಟ್ಕೊಳ್ಳೋದಿಲ್ಲ ಕವರು. ಇಲ್ಲ ನಾನು ಎಣ್ಣೆಯಲ್ಲಿ ನೀವು ಚಪಾತಿನ ಮಾಡ್ಕೋತೀನಿ ಅಂದರೆ ಎಣ್ಣೆನ ನೀಟಾಗಿ ಕವರ್ಗೆಲ್ಲ ಸವರಿ ನೀವು ಲಟ್ಟಿಸ್ಕೋಬೋದು ಚಪಾತಿನ. ನೋಡಿ, ಒಂದು ಸ್ವಲ್ಪನೂ ಅಂಟ್ಕೊಂಡಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ಬರೀ 3 ಚಪಾತಿ ಅಲ್ಲ, ಇನ್ನೂ 4, 5, 6 ಈ ರೀತಿ ಚಪಾತಿನ ಲಟ್ಟಿಸ್ಕೋತೀನಿ ಅಂದರೆ ನೀವು ಲಟ್ಟಿಸ್ಕೋಬೋದು, ಮಾಡ್ಕೋಬೋದು. ಸೊ I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊತೀನಿ, ಹಾಗೆ ಇಷ್ಟ ಆಗುತ್ತೆ ಅಂತ ಕೂಡ ಭಾವಿಸ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮಗೆ ಇನ್ನೂ ಈ ರೀತಿ ಹೊಸ ಹೊಸ ಐಡಿಯಾಸ್ಗಳು ಬೇಕು ಅಂದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಬೇಕು. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆವಾಗ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡೋದಂತೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.